ಜಲಜ್ಯೇಷ್ಠ ನಿಭಾಕಾರಂ ಜಯಗದೀಶ ಪರಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. vishwaplus TV ವಾಹಿನಿಯ ದಿವ್ಯದರ್ಶನ ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರನ್ನು ಸ್ವಾಗತಿಸ್ತಾ ಇದ್ದೇವೆ. vishwaplus TV ಕಾರ್ಯಕ್ರಮದಲ್ಲಿ ದಿವ್ಯದರ್ಶನ ಅಂತ ವಿಶೇಷವಾಗಿರತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಮಾಡುತ್ತಾ ಇದ್ದಾರೆ. ಅಧ್ಯಾತ್ಮ ಚಿಂತನೆಯ ಈ ಕಾರ್ಯಕ್ರಮದಲ್ಲಿ ಮೇರುಕೃತಿ, ಜಗನ್ನಾಥದಾಸರ ಮೇರುಕೃತಿ ಹರಿಕಥಾಮೃತಸಾರದ ಚಿಂತನೆಯನ್ನು ಮಾಡುವುದಾಗಿ ವಿಶೇಷವಾಗಿ ಸಂಯೋಜನೆ ಮಾಡಿದ್ದಾರೆ. ಆ ಚಿಂತನೆಯ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಜಗನ್ನಾಥ ವಿಠಲನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಎಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣಿಪುದೆಮಗೆ ಮಂಗಲಬಾ. ಎರಡನೇ ಭಾಗ ಅದರ ಬಗ್ಗೆ ನಾವು ಹೇಳೋದಾದರೆ, ಇದು ಒಂದು ರೀತಿಯ ಒಂದು ಹಂತದಲ್ಲಿ. ಎರಡನೇ ಹಂತದಲ್ಲಿ ಹರಿಕಥಾಮೃತ ಸಾರದ ಬಗ್ಗೆ ನಾವು ನೋಡೋದಾದರೆ ಅವರಂತಾರೆ, ಹರಿಕಥಾಮೃತ ಸಾರವನ್ನು ಅವರು ರಚನೆ ಮಾಡಿದ್ರು ನಿಜ, ನಮಗೇನು ಲಾಭ?
ನಮಗೆಲ್ಲ ಲಾಭ ನೋಡಿ ಅಭ್ಯಾಸ, ಲಾಭ ಇಲ್ಲ ಅಂದರೆ ಯಾವ ವ್ಯಾಪಾರ ಆಗಲ್ಲ. ನಹಿ ಮಂದೋಪಿ ಪ್ರವರ್ತತೆ. ಏನಾದರೂ ಲಾಭ ಇದ್ದರೆ ಕೆಲಸ ಮಾಡಬಹುದು ಅಲ್ವಾ? ಹಾಗೆ ಹರಿಕಥಾಮೃತಸಾರ ಅವರಿಗೆ ಅನುಗ್ರಹ ಇಟ್ಟು ಅವರ ಅನುಗ್ರಹದಿಂದ ಅವರು ರಚನೆ ಮಾಡಿದರು ನಿಜ. ನಮಗೇನದರಿಂದ ಲಾಭ ಅಂದರೆ ಶ್ರೀಧ ವಿಠಲರು ಹೇಳ್ತಾರೆ, ಹರಿಕಥಾಮೃತ ಸಾರವನ್ನು ಪಠಿಸೆ. ಹರಿಕಥಾಮೃತ ಸಾರವನ್ನು ನೀವು ನಿತ್ಯ ಪಠನೆ ಮಾಡ್ತೀರಾದರೆ ಅದಕ್ಕೆ ಫಲ ಎಂಥದ್ದು ಗೊತ್ತಾ? ಕುರುಡ ಕಂಗಳ ಪಡೆವ, ಕಣ್ಣಿಲ್ಲದವ ಇದನ್ನು ಪಾರಾಯಣ ಮಾಡಿದರೆ, ಕಣ್ಣಿಲ್ದವ್ರು ಪಾರಾಯಣ ಹೆಂಗೆ ಮಾಡ್ತಾರೆ ಅಂತ ನಿಮಗೆ ಅನ್ನಿಸ್ಬೋದು. ಕಣ್ಣಿಲ್ದವ್ರಿಗೇನೆ ಹೆಚ್ಚು ಸ್ಮೃತಿ ಇರ್ತದೆ. ನಮ್ಮ ಅಜ್ಜಿ ಒಬ್ಬಾಕಿದ್ಲು, ಆಕೆ ಕಣ್ಣು ಕಾಣ್ತಿದ್ದಿಲ್ಲ. 500 ದಾಸರ ಪದಗಳನ್ನು ನಿರರ್ಗಳವಾಗಿ ಹಾಡ್ತಿದ್ಲು ಆಕೆ. ಹಾಗಾಗಿ ಕಣ್ಣಿಲ್ಲ ಅಂದ್ರೆ ಬಾಯಲ್ಲಿ ಹಾಡ್ಲಿಕ್ಕೆ ಬರೋಲ್ಲ ಅಂತಿಲ್ಲ, ಕೇಳಿ ತಿಳಿಬಹುದು, ಕೇಳಿ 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 ಹಾಡಬಹುದು. ಹಾಗೆ ಹಾಗೆ ಇನ್ನೊಬ್ಬರು ತಾನು ಪಠನೆ ಮಾಡಿದಲ್ಲ, ಇನ್ನೊಬ್ಬರು ಪಠನೆ ಮಾಡಿದ್ದನ್ನು ಕೇಳಿ ಇವನು ಅದರ ಕಲಿತು ಅವನು ಪಠಣ ಮಾಡಿದರೆ ಕುರುಡ ಕಂಗಳ ಪಡೆವ, ಕುರುಡನಿಗೆ ಕಣ್ಣು ಬರ್ತದೆ. ನಾನು ಅದ್ರ ಬಗ್ಗೆ ಗ್ಯಾರಂಟಿ ಕೊಡ್ತೀನಿ ಅಂತಾರೆ ಅವರು ಹೇಳ್ತಾ. ಕುರುಡ ಕಂಗಳ ಪಡೆವ, ಬಧಿರನಿಗೆ ಎರಡು ಕಿವಿ ಕೇಳಬಹು, ಕಿವಿಡ ಕಿವಿ ಪಡೆದಾನು. ಬೆಳೆಯದ ಮುರಡ ಮದನಾಕೃತಿಯ ತಾಳ್ವನು, ಮುಪ್ಪು ಕಳ್ಕೊಂಡಾನು. ಮುಪ್ಪು ಕಳ್ಕೊಳ್ಳೋದು ಅಂದರೆ ಮುಪ್ಪಿಲ್ಲದ ಮೋಕ್ಷ, ಅಲ್ಲಿ ಮುಪ್ಪಿಲ್ಲ ಅಲ್ಲಿ, ಅಂತಹ ಮೋಕ್ಷವನ್ನೇ ಪಡೆಯತಕ್ಕಂಥವನಾಗ್ತಾನೆ. ಬರಡ ಹೈನಾಗುವರು ಕೇಳಿದರೆ, ಹಾಲು ಹಿಂಡ್ತಾ ಇಲ್ಲ ಯಾಕೋ, ಬರಡಾಗ್ಯದ ಆಕಳ, ಆ ಆಕಳ ಮುಂದೆ ಕೂತು ನೀವು ಹರಿಕಥಾಮೃತಸಾರ ಪಾರಾಯಣ ಮಾಡಿದ್ರೆ ಹೈನ ಕೊಡ್ತದೆ ಅಂತಾರೆ, ಶಪಥ ಮಾಡಿ ಹೇಳ್ತಾರೆ. ಬರಡ ಹೈನಾಗುವರು ಕೇಳಿದರೆ ಕೊರಡು ಪಲ್ಲವಿಸುವುದು ಪ್ರತಿದಿನ ಹುರುಡಿಲಾದರೂ ಹರಿಕಥಾಮೃತ ಸಾರ ಪಠಿಸೇ. ಹರಿಕಥಾಮೃತ ಸಾರವನ್ನು ಪಠಣ ಮಾಡಿದರೆ ಈ ಫಲವನ್ನು ನಾವು ಪಡೆಯಬಹುದು. ಆ will power ನಮಗೆ ಬೇಕಷ್ಟೆ. ಪಾರಾಯಣ ಮಾಡಿ ಅದನ್ನು ನಾವು ಬೆಳೆಸಬೇಕು. ಸುಮ್ಮನೆ ಪಾರಾಯಣ ಮಾಡಬೇಕು, ಎಲ್ಲರೂ ಮಾಡ್ತಾರೆ, ನಾನು ಪಾರಾಯಣ ಆಗಲ್ಲ, ಅಥವಾ ಮಾಡಿ ನೋಡೋಣ ಆಗ್ತದೆ ಏನೋ, ಆಗಲ್ಲ. ಇದರಿಂದ ಇದು ಆಗೇ ಆಗ್ತದೆ ಅನ್ನುವ ಶ್ರದ್ಧೆ, ಆ ದೀಕ್ಷೆ ಇರಬೇಕು. ಆ ದೀಕ್ಷೆ ಇದ್ದಲ್ಲಿ ಆಗದ ಕೆಲಸಗಳೇ ಇಲ್ಲ ಅಂತಾರೆ ಅವರು. ಏನು ಪಡೆಯಬಹುದು ಎಲ್ಲವನ್ನೂ ಪಡೆಯಬಹುದು. ಹರಿಕಥಾಮೃತಸಾರ ಪಾರಾಯಣದಿಂದ ಎಲ್ಲವನ್ನು ಪಡೆಯಬಹುದು. ಬೇಕಾದ ನಿನ್ನ ಏನು ಇಷ್ಟಾರ್ಥಗಳೋ ಐಹಿಕವಾದ ಇಷ್ಟಾರ್ಥಗಳ ಜೊತೆಯಲ್ಲಿ ಮೋಕ್ಷ ಸಾಧನೆಯು ಸಾಧಿಸತಕ್ಕಂಥದ್ದಾಗ್ತದೆ. ಶಾಶ್ವತ ಸುಖರೂಪವಾದ ಮೋಕ್ಷವೂ ಕೂಡ ಇದರಿಂದ ದೊರೆಯತಕ್ಕಂಥದ್ದಾಗ್ತದೆ. ಆಯುರಾರೋಗ್ಯ ಐಶ್ವರ್ಯ ಯಶ ಧೈರ್ಯ ಬಲ ವಿಜ್ಞಾನ ಸಮಸಹಾಯ ಶೌರ್ಯೋದಾರ್ಯ ಗುಣಗಾಂಭೀರ್ಯ ಮೊದಲಾದ ಆಯತಗಳುಂಟಾಗಲೊಂದು ಅಧ್ಯಾಯ ಪಠಿಸಿದ ಮಾತ್ರದಿಂ ಅಂತಾರೆ. ಮತ್ತೆ ಹೇಳ್ತಾ ಹರಿಕಥಾಮೃತಸಾರ ಪಠಿಸಲು ಅಂತ ಹಿಂದೆ ಹೇಳಿ ಅವರಂತಾರೆ 32 ಸಂಧಿ.
32 ಸಂಧಿ ಅಂದರೆ 900 ಚಿಲ್ಲರೆ ಪದ್ಯಗಳು. ಅಷ್ಟು ಪದ್ಯಗಳನ್ನು ನಿತ್ಯ ಪಾರಾಯಣ ಮಾಡಲಿಕ್ಕಾಗತ್ತಾ? ಅಷ್ಟು ನಾವು ಪುರುಸೊತ್ತಿಲ್ಲ. ಪುರುಸೊತ್ತಿಲ್ಲದ ಸಮಯಕ್ಕೆ ನಾವು ಅಂಟ್ಕೊಂಡ್ಬಿಟ್ಟಿದ್ದೀವಿ. ಆದ್ದರಿಂದ ಅಂತಹ ಕಾರ್ಯಕ್ರಮಗಳ ಮಧ್ಯದಲ್ಲಿ ನಿತ್ಯ ಹರಿಕಥಾಮೃತಸಾರ ಹೇಗೆ ಪಠಿಸ್ಲಿಕ್ಕಾಗ್ತದೆ ಅಂದರೆ, ಅದಕ್ಕೆ ಮತ್ತೆ ಅವರೊಂದು ನಮಗೊಂದು ಆಪ್ಷನ್ ಕೊಡ್ತಾರೆ. ಇಡೀ ಹರಿಕಥಾಮೃತಸಾರ ನಿನಗೆ ಪಾರಾಯಣ ಮಾಡಲಿಕ್ಕೆ ಆಗಲ್ಲಲ್ಲ, ಬೇಡ, ಒಂದು ಅಧ್ಯಾಯ ಪಠಿಸಿದ ಮಾತ್ರ ಒಂದು ಅಧ್ಯಾಯ 32 ಸಂಧಿಯಲ್ಲಿ ಒಂದು ಸಂಧಿ, ಒಂದು ಮಂಗಲಾಚರಣೆ ಸಂಧಿ, ಒಂದು ಕರುಣಾ ಸಂಧಿ, ಒಂದ ವ್ಯಾಪ್ತಿ, ಯಾವುದೋ ಒಂದು ಸಂಧಿ ಆರಿಸಿಕೊಂಡು ಅಥವಾ ದಿನ ಒಂದೊಂದು ಸಂಧಿಯಂತೆ 32 ತಿಂಗಳಿಗೆ ಒಂದು ಸಲ ಪಾರಾಯಣ ಮುಗೀತದೆ. ಈ ಒಂದು ಯಾವುದೋ ಟೈಮ್ ಟೇಬಲ್ ನೀನು ಫಿಕ್ಸ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ದಿನ ಒಂದೊಂದು ಸಂಧಿಯಂತೆ ಪಾರಾಯಣ ಮಾಡಿದರೂ ಕೂಡ ಇಷ್ಟೇ ಆಗಲಿ, ಅಷ್ಟಾದರೂ ಮಾಡು. ಒಂದಧ್ಯಾಯ ಪಠಿಸಿದ ಮಾತ್ರದಿಂ ಶ್ರವಣೀಯವಲ್ಲವೇ ಹರಿಕಥಾಮೃತ ಸಾರ ಸುಜನರಿಗೆ. ನಿನಗೆ ಪಾರಾಯಣ ಮಾಡಲಿಕ್ಕಿಲ್ಲಲ್ಲ, ಕಡೆಗೆ ಪಾರಾಯಣ ಮಾಡ್ತಾ ಇದ್ದು ಕೂತು ಕೇಳು, ಶ್ರವಣೀಯ ಇದು, ಸುಶ್ರಾವ್ಯ ಕಾವ್ಯ ಇದು. ಕಾರಣ ಶ್ರವಣ ಮಾಡುವ ಮಾತ್ರದಿಂದಲೂ ಕೂಡ ಏನು ಪಡೆಯಬಹುದು? ಆಯು, ಆರೋಗ್ಯ, ಐಶ್ವರ್ಯ, ಯಶ, ಧೈರ್ಯ, ಬಲ, ವಿಜ್ಞಾನ. ವಿಜ್ಞಾನ ಅಂದರೆ ನಮ್ಮ ಸೈನ್ಸ್ ಅಲ್ಲ, ವಿಜ್ಞಾನ ಜ್ಞಾನ ಗೊತ್ತು ನಿಮಗೆ, ವಿಜ್ಞಾನ ಸೈನ್ಸ್ ಅಂತೀರಲ್ಲ, ವಿಜ್ಞಾನ ವಿ ಜ್ಞಾನ. ವಿ ಅಂದರೆ ವಿ ಫಾರ್ ವಿಷ್ಣು. ನಾವು ಇದನ್ನು ಕಲಿಸಿಲ್ಲ, ಎ ಫಾರ್ ಆ್ಯಪಲ್ ಕಲಿಸಿದ್ವಿ, ವಿ ಫಾರ್ ಇದೆಲ್ಲ ಶಾಸ್ತ್ರದಲ್ಲಿ ಇದ್ದದ್ದೇ, ಅವ್ರು ಕಾಪಿ ಮಾಡ್ಯಾರ ಅಷ್ಟೇ. ಅವ್ರು ಕಾಪಿ ಮಾಡಿ ಉಳಿಸಿಕೊಂಡ್ರು, ನಾವು ಕಳ್ಕೊಂಡ್ವಿ, ಇಷ್ಟೇ ಆದದ್ದು. <laughs> ಎ ಫಾರ್ ಆ್ಯಪಲ್ ಬಂದದ್ದು ಎಲ್ಲಿಂದ ಅಂದರೆ ಶಾಸ್ತ್ರದಿಂದಲೇ. ವಿಜ್ಞಾನ ಅಂದರೆ ವಿಷ್ಣು ಜ್ಞಾನ, ಮೋಕ್ಷಕ್ಕೆ ಕಾರಣವಾಗಿರತಕ್ಕಂತಹ ವಿಷ್ಣು ಜ್ಞಾನವನ್ನು ಪಡೀತೀನಿ. ಲೌಕಿಕವಾದ ಯಶಸ್ಸು, ಆಯುಷ್ಯ, ಆರೋಗ್ಯ, ಸಂಪತ್ತು ಇದು ಬರ್ತದೆ ಅಂತ ಹೆಚ್ಚಿಗೆ ಹೇಳಬೇಕು. ಭಗವಂತನ ವಿಷಯವಾದ ಜ್ಞಾನ ಬಂದು ಮೋಕ್ಷವನ್ನೇ ಪಡೀತಿ ಅಂದಮೇಲೆ ಇದಕ್ಕಿಂತ ದೊಡ್ಡ ಲಾಭ ಇನ್ನೊಂದು ಉಂಟಾ? ಆದ್ದರಿಂದ ವಿಜ್ಞಾನ ಈ ರೀತಿಯಾಗಿ ತಿಳಿದು ಈ ವಿಶ್ವಾಸದಿಂದ ನೀನು ಹರಿಕಥಾಮೃತ ಸಾರವನ್ನು ಪಾರಾಯಣ ಒಂದು ಅಧ್ಯಾಯ ಪಾರಾಯಣ ಮಾಡಿದರೆ ಸಮಸಹಾಯ. ಸಮಸಹಾಯ, ಸಮ ಅಂದರೆ ಯಾರು ಗೊತ್ತಾ? ಲಕ್ಷ್ಮೀದೇವಿ ಭಗವಂತನಿಗೆ ದೇಶದಿಂದ ಸಮಳಾಗಿದ್ದಾಳೆ, ಕಾಲದಿಂದ ಸಮಳಾಗಿದ್ದಾಳೆ, ಗುಣದಿಂದ ಸಮಳಲ್ಲ ಅವಳು. ಅದರಿಂದ ಸಮ ಅಂತ ಕರೀತಾರೆ ಅವಳನ್ನ, ಅಥವಾ ಸಮಾಸಮ ಅಂತ ಕರೀತಾರೆ. ದೇಶಕಾಲದಿಂದ ಸಮಳು, ಗುಣದಿಂದ ಅಸಮಳು, ಸಮಾಸಮಳು ಅವಳು. <laughs> ಅದರಿಂದ ಸಮ ಯಾವುದರಿಂದ? ದೇಶದಿಂದ ಕಾಲದಿಂದ ಸಮಳು. ಅದರಿಂದ ಸಮಸಹಾಯ ಅಂದರೆ ಲಕ್ಷ್ಮೀಪತಿ.
ಅವನ ಜ್ಞಾನ ನಿನಗೆ ಉಂಟಾಗಿ ಆಯತಗಳುಂಟಾಗಲು, ವಿಸ್ತಾರ ಬರೇ ಏನೋ ಸ್ವಲ್ಪ ಸ್ವಲ್ಪ ಅಂತಲ್ಲ, ಆಯತದಳುಂಟಾಗಲು ವಿಸ್ತಾರವಾದ ಜ್ಞಾನ, ವಿಸ್ತಾರವಾದ ಆಯುಷ್ಯ, ವಿಸ್ತಾರವಾದ ಸಂಪತ್ತು, ವಿಸ್ತಾರವಾಗಿರತಕ್ಕಂತಹ ಕೀರ್ತಿ, ಧೈರ್ಯ, ಧೈರ್ಯ ಬರ್ತದೆ. ಅಲ್ಲಿ ಹರಿಕಥಾಮೃತಸಾರ ಪಾರಾಯಣ ಮಾಡಿದರೆ ಧೈರ್ಯ ಯಾಕೆ ಬರಬೇಕ್ರಿ? ಧೈರ್ಯಕ್ಕೂ ಈ ಪಾರಾಯಣಕ್ಕೂ ಏನು ಸಂಬಂಧ? ಏನೋ ಕೀರ್ತಿ ಬರ್ತದೆ, ಓ ದಿನ ಪಾರಾಯಣ ಮಾಡ್ತಾರೆ ಕೀರ್ತಿ ಬರಬಹುದು. ಸಂಪತ್ತು ಪಾರಾಯಣ ಮಾಡ್ತಾರಪ್ಪ, ಯಾರು ನಾಲ್ಕು ದುಡ್ಡು ಯಾರಾದರೂ ಕೊಟ್ಟಾರು ಸಂಪತ್ತು ಬರ್ಬೋದು. ಆದರೆ ಧೈರ್ಯ ಹೇಗೆ ಬರ್ತದೆ ಅಂತ ಸಂಶಯ ಬರ್ತದೆ. ಮುಂದೆ ಅದನ್ನು ಹರಿಕಥಾಮೃತಸಾರದಲ್ಲಿ ವಿಸ್ತಾರವಾಗಿ ಹೇಳ್ತಾರೆ, ಅದೇ ವಿಷಯವನ್ನು ಹೇಳ್ತಾರೆ. ಸ್ವಲ್ಪ ಇಲ್ಲಿ ಮೊದಲು ನಾವು ತಿಳಿದು ಬಿಡಬೇಕು, ಇಲ್ಲಾಂದ್ರೆ ಅದು ಸಂಬಂಧ ಹತ್ತಲ್ಲ. ಧೈರ್ಯ ಯಾಕೆ ಬರ್ತದೆ ಅನ್ನೋದಕ್ಕೆ ಧೈರ್ಯ ಯಾಕೆ ಗೊತ್ತಾ? ವಿಜ್ಞಾನ ಬಂದಿರ್ತದೆ, ವಿಷ್ಣು ವಿಷಯಕವಾದ ಜ್ಞಾನ ಬಂದಿರ್ತದೆ. ವಿಷ್ಣು ಅಂದ್ರೇನು? ವಿಶತಿ ಇತಿ ವಿಷ್ಣು, ಎಲ್ಲ ಕಡೆಯಲ್ಲಿ ಅವನು ವ್ಯಾಪ್ತನಾಗಿದ್ದಾನೆ, ಒಳಗೆ ಹೊರಗೆ. ವೇವೇಷ್ಟಿ ಇತಿ ವಿಷ್ಣು, ಹೊರಗಡೆಗೆ ಎಲ್ಲ ಕಡೆಗೂ ಅವನು ವ್ಯಾಪಿಸಿದ್ದಾನೆ. ವಿಶತಿ ಒಳಗಡೆಗೆ ಪ್ರವೇಶ ಮಾಡಿದ್ದಾನೆ, ಒಳ ಹೊರಗೆ ಅಂತರ ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಯಾರೋ ಅವನು ವಿಷ್ಣು. ಒಳ ಹೊರಗೆ ಸರ್ವತ್ರದಲ್ಲಿ ಭಗವಂತ ವ್ಯಾಪ್ತನಾಗಿದ್ದಾನೆ. ಈ ಜ್ಞಾನ ಬಂತು. ಜ್ಞಾನ ಬಂದರೆ ಧೈರ್ಯ ಯಾಕೆ ಬರಬೇಕು ಅಲ್ವಾ? ಸಾಮಾನ್ಯವಾಗಿ ಯಾರಾದರೂ ಕತ್ತಲಲ್ಲಿ ಹೋಗುವಾಗ ನಾನು ಒಬ್ಬನೇ ಹೋಗ್ಲಿಕ್ಕೆ ಭಯ, ಒಬ್ಬರು ಯಾರಾದರೂ ಜೊತೆಯಲ್ಲಿದ್ದರೆ ನಾನು ಹೋಗ್ಬೋದು, ಒಬ್ಬರು ಯಾರಾದರೂ ಜೊತೆ ಇದ್ದರೆ ಅಂತ ಜನ ಸಾಮಾನ್ಯವಾಗಿ ಮಾತಾಡ್ತಿರ್ತಾರೆ. ಹಾಗೆ ಈ ಸಂಸಾರದ ದಾರಿಯಲ್ಲಿ ನಾವು ನಡೆಯುವಾಗ ಅನೇಕ ಭಯಗಳು ನಮಗಿರ್ತಾವೆ. ನಮ್ಗೆ ಯಾರಿದ್ದಾರಪ್ಪ? ಸಾಧಾರಣ ಒಂದು ವಯಸ್ಸು ದಾಟಿದ ಮೇಲೆ ಮುಪ್ಪಿನಲ್ಲಂತೂ ಇವ್ರು ಬಂದರೆ ನಮಗೆ ಯಾರಿದ್ದಾರೆ, ಯಾರು ರಕ್ಷಣೆ ಮಾಡ್ತಾರೆ, ಯಾರೋ ಏನೋ ಮಕ್ಕಳು ಎಲ್ಲೋ ದುಡಿಲಿಕ್ಕೆ ಹೋಗ್ಬಿಟ್ಟು ಅವ್ರ ಹೆಂಡರು, ಅವ್ರ ಮಕ್ಕಳು, ಅವ್ರ ಸಂಸಾರ ಅವ್ರ ಸರಿ ಹೋಯಿತು, ನಮ್ಮನ್ನ ಯಾರು ರಕ್ಷಣೆ ಮಾಡಿ ಅನ್ನುವ ಭಯ ಸಾಮಾನ್ಯವಾಗಿ ಮುಪ್ಪಿನಲ್ಲಿ ಎಲ್ಲರಿಗೂ ಬರ್ತದೆ. ಅದಕ್ಕೆ ಹರಿಕಥಾಮೃತ ಸಾರಕಾರರಂತಾರೆ, ಯಾರಿದ್ದಾರೆ, ಯಾರು ರಕ್ಷಣೆ ಮಾಡ್ತಾರೆ, ಏನು ಬೇಡ, ಸರ್ವತ್ರದಲ್ಲಿ ವ್ಯಾಪ್ತನಾದ ಭಗವಂತ ಅವನಿದ್ದಾನೆ. ಅವನು ಎಲ್ಲೋ ಇಲ್ಲ, ಅವನು ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ. ಒಳ ಹೊರಗಿಂದಿರೇಶನು ಸರ್ವತ್ರದಲ್ಲಿ ಅಂತಾರೆ ಒಂದು ಹರಿಕಥಾಮೃತಸಾರದಲ್ಲಿ ಹೇಳುವಾಗ. ಭಗವಂತ ಸರ್ವಸಮರ್ಥ, ಸರ್ವಸಮರ್ಥನಾದ ಭಗವಂತ ನನ್ನ ಒಳಗೆ ಇದನ್ನು ರಕ್ಷಣೆ ಮಾಡಿಕೊಂಡು ಅನಂತಾನಂತ ಜೀವರನ್ನು ರಕ್ಷಣೆ ಮಾಡುವ ಭಗವಂತ ಸರ್ವಸಮರ್ಥನಾದ, ಯಾವ್ಯಾವ ಕಾಲಕ್ಕೆ ಯಾರ್ಯಾರಿಗೇನು ಬೇಕು ಅದನ್ನು ಕೊಡ್ಲಿಕ್ಕೆ ಸಮರ್ಥನಾದ ಭಗವಂತ ಅವನೆಲ್ಲೋ ಇಲ್ಲ, ಒಳಗೇ ಇದ್ದಾನೆ. ಇಂತಹ ಭಗವಂತ ನನ್ನ ಸಮೀಪದಲ್ಲಿ, ಅವನಷ್ಟು ಸಮೀಪ ಯಾರಿದ್ದಾರೆ? ಯಾರಿಲ್ಲ. ಇಂತಹ ಸರ್ವಸಮರ್ಥನಾದ ಭಗವಂತ ನನ್ನೊಳಗೆ ನನ್ನನ್ನು ರಕ್ಷಣೆ ಮಾಡ್ತಾ ಸದಾ ಕಾಲದಲ್ಲಿದ್ದಾನೆ. ಆದ್ದರಿಂದ ನನಗೆ ಯಾರಿಲ್ಲ ಅಂತಿಲ್ಲ, ಧೈರ್ಯ ಬರ್ತದೆ. ಅವಾಗ ಹರಿಕಥಾಮೃತಸಾರ ಬರುವಾಗ ಬರುವ ಜ್ಞಾನ ಏನು, ಆ ಜ್ಞಾನದಿಂದ ಧೈರ್ಯ ಹೇಗೆ ಬರ್ತದೆ ಅಂದ್ರೆ ಹೀಗೆ.
ಸರ್ವತೋಮುಖವಾಗಿ ಭಗವಂತ ನನ್ನನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ಎಲ್ಲೋ ವೈಕುಂಠದಾಗ ಕೂತು ರಕ್ಷಣೆ ಮಾಡ್ತಾ ಇಲ್ಲ, ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ, ನಾನು ಉಪಯೋಗಿಸುವ ಪದಾರ್ಥದಲ್ಲಿದ್ದಾನೆ, ನಾನಿರುವ ದೇಶದಲ್ಲಿದ್ದಾನೆ, ನಾನಿರುವ ಕಾಲದಲ್ಲಿದ್ದಾನೆ, ಪ್ರತಿಯೊಂದರಲ್ಲಿದ್ದಾನೆ. ತಂದೆಯಲ್ಲಿದ್ದಾನೆ, ತಾಯಿಯಲ್ಲಿದ್ದಾನೆ, ಮಕ್ಕಳಲ್ಲಿದ್ದಾನೆ, ಎಲ್ಲರಲ್ಲಿ ನಿಂತು ಅವನೇ ರಕ್ಷಣೆ ಮಾಡತಕ್ಕಂಥವ. ಇಂಥದ್ದನ್ನು ಮಾತು ನಮಗೆ ತಲೆಯಲ್ಲಿ ಬಂದ್ಬಿಟ್ಟು ಎಷ್ಟು ದೊಡ್ಡ ಧೈರ್ಯ. ಯಾರಿಲ್ಲ ಅನ್ನೋ ಪ್ರಸಕ್ತಿನೇ ಬರಲ್ಲ ಅವಾಗ. ಸರ್ವಸಮರ್ಥನಾದ ಭಗವಂತ ನಮಗಿದ್ದಾನೆ, ನಮಗೆ ಯಾವ ಅಧೈರ್ಯ ಎಲ್ಲ ಹೊರಟು ಹೋಗ್ತಾರೆ, ಭಯ ಹೊರಟು ಹೋಗ್ತಾರೆ. ಅದನ್ನು ಹೇಳ್ತಾರೆ ಅವರು ಶ್ರೀಧ ವಿಠಲರು. ಯಶ ಧೈರ್ಯ ಬಲ ವಿಜ್ಞಾನ ಸಮಸಹಾಯ ಶೌರ್ಯೋದಾರ್ಯ ಗುಣಗಾಂಭೀರ್ಯ ಮೊದಲಾದ ಆಯತಗಳುಂಟಾಗಲು. ಈ ರೀತಿಯಾಗಿ ಧೈರ್ಯ, ವಿಸ್ತಾರವಾದ ಆಯುಷ್ಯ, ವಿಸ್ತಾರವಾದ ಆರೋಗ್ಯ, ಧೈರ್ಯ ಎಲ್ಲ ಬಂದಾಗ ಏನು ನಿನಗೆ ಮತ್ತೆ ಚಿಂತೆ ಏನು? ಅದರಿಂದ ಒಂದು ಅಧ್ಯಾಯ ಇಷ್ಟಕ್ಕೇನು ತೊಂದರೆ ಹೇಳು? ಒಂದು ಅಧ್ಯಾಯ ಒಂದು 10 ನಿಮಿಷ ಹಿಡಿಯಬಹುದು. ಒಂದು 10 ನಿಮಿಷ 24 ತಾಸಿನಲ್ಲಿ ಒಂದು 10 ನಿಮಿಷ ಹರಿಕಥಾಮೃತ ಸಾರಕ್ಕಾಗಿ ಮೀಸಲಿಟ್ಟರೆ ಅದರಿಂದ ನೀನು ಇಷ್ಟು ಪಡೆಯಬಹುದು ಅಂತ ಲಿಸ್ಟ್ ಕೊಡ್ತಾರೆ ಶ್ರೀಧರ ವಿಠಲರು. ಆದ್ದರಿಂದ ಹರಿಕಥಾಮೃತ ಸಾರ ಇದು ಪಾರಾಯಣ ಮಾಡಬೇಕು, ಇದನ್ನು ತಿಳಿಯಬೇಕು, ತಿಳಿದು ಅನುಸಂಧಾನ ಮಾಡಬೇಕು, ಧೈರ್ಯ ತಂದುಕೊಂಡು ಜೀವನ ಮಾಡಬೇಕು. ಹರಿಕಥಾಮೃತಸಾರಕಾರರು ನಮಗೆ ಕೊಡೋದು ಧೈರ್ಯದ ಜೀವನವನ್ನು. ಅಳಬುರ್ಗ ಜೀವನ ಯಾರಿಲ್ಲಪ್ಪ ಹೆಂಗೆ ಅದ್ಕೋತ ಕೂಡಬೇಡ, ದೇವರಿದ್ದಾನೆ, ವಿಶ್ವಾಸ ಮಾಡು, ಶ್ರದ್ಧೆ ಇರಬೇಕು. ಆ ಶ್ರದ್ಧೆಯಿಂದ ಇದನ್ನು ಪಾರಾಯಣ ಮಾಡು, ಭಗವಂತ ನಿನಗೆ ರಕ್ಷಣೆ ಕೊಡ್ತಾನೆ, ಧೈರ್ಯ ಕೊಡ್ತಾನೆ, ಆಯುಷ್ಯ ಕೊಡ್ತಾನೆ ಅನ್ನತಕ್ಕಂತಹ ಫಲವನ್ನು ಕೂಡ ಇದಕ್ಕೆ ಹೇಳ್ತಾ ಇದ್ದಾರೆ. ಹೀಗೆ ಎರಡನೆಯ ಪದ್ಯದ ಚಿಂತನೆಯನ್ನು ನಾವು ಮಾಡಿದ್ದಾಗಿದೆ. ಮೂರನೇ ಥರದಲ್ಲಿ ಶ್ರೀಧರ ವಿಠಲರು ತಮ್ಮ ಅನುಭವದ ಮಾತನ್ನು ಹೇಳ್ತಾರೆ. ಮೂರನೇ ಸ್ತರದಲ್ಲಿ ಆ ವಿಚಾರವನ್ನು ನಾವು ಚಿಂತನೆಯನ್ನು ಮುಂದೆ.